ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.
ಚಿಕ್ಕಮಗಳೂರಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿಂದ ಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿಯಾಗಿದೆ. ಕಲಬುರಗಿಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿಯಾಗಿದೆ. ರಾಣೆಬೆನ್ನೂರಿನಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರ ರೂಪಾಯಿಂದ ಮೂರು ಸಾವಿರದ ಐನೂರು ರೂಪಾಯಿಯಾಗಿದೆ. ಬಂಗಾರಪೇಟೆಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಎರಡು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿಯಾಗಿದೆ. ದಾವಣಗೆರೆಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಒಂದು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿಯಾಗಿದೆ. ಹೊನ್ನಳ್ಳಿಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಎರಡು ಸಾವಿರದ ಐನೂರು ರೂಪಾಯಿಂದ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಯಾಗಿದೆ. ಶಿವಮೊಗ್ಗದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿಯಾಗಿದೆ. ರಾಮನಗರದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನಾಲ್ಕು ಸಾವಿರ ರೂಪಾಯಿಂದ ಆರು ಸಾವಿರದ ಇನ್ನೂರು ರೂಪಾಯಿಯಾಗಿದೆ. ಚಾಮರಾಜನಗರದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರದ ಐನೂರು ರೂಪಾಯಿಂದ ನಾಲ್ಕು ಸಾವಿರದ ಐನೂರು ರೂಪಾಯಿಯಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಮರೆಯದೆ ಲೈಕ್ ಕೊಡಿ. ನಿಮ್ಮ ಲೈಕ್ ನಮಗೆ ಡೈಲಿ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ. ರಾಮನಗರದಲ್ಲಿ ಬಜ್ಜಿ ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನಾಲ್ಕು ಸಾವಿರ ರೂಪಾಯಿಂದ ಐದು ಸಾವಿರದ ಐನೂರು ರೂಪಾಯಿಯಾಗಿದೆ. ಬಂಗಾರಪೇಟೆಯಲ್ಲಿ ಬಜ್ಜಿ ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿಯಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.